ನಮಸ್ತೆ ಸ್ನೇಹಿತರೆ, ಏನಿದು ಲೂಪ್? ಲೂಪ್ ಅಂದರೆ ಏನು? ಇದರಿಂದ ನಮಗೆ ಲಾಭನ ಅಥವಾ ನಷ್ಟನ? ಲಾಭ ಅಂತಾದರೆ ಓಕೆ, ನಷ್ಟ ಅನ್ನೋದಾದರೆ ಇದರಿಂದ ಈ ಲೂಪ್ದಿಂದ ಹೊರಗೆ ಬರೋದು ಹೇಗೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಲೂಪ್ ಅಂತಂದರೆ ಏನು ಅನ್ನೋದನ್ನು ಮೊದಲ ಮೊದಲಿಗೆ ನಾವು ಅರ್ಥ ಮಾಡಿಕೊಳ್ಳೋಣ. ಲೂಪಿನಿಂದ ಎಷ್ಟೊಂದು ನಷ್ಟವಿದೆ ಎನ್ನುವುದನ್ನು ಸಹಿತ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಲೂಪ್ ಅಂತಂದರೆ ನಾವು ಎಂಟನ್ನು ಇಂಗ್ಲೀಷ್ನಲ್ಲಿ ಬರೀತೇವೆ ಅಲ್ವಾ, ಅದನ್ನೇ ಇಲ್ಲಿ ಅಡ್ಡಲಾಗಿ ತೋರಿಸಲಾಗುತ್ತದೆ. ಇದು ಲೂಪ್ನ ಒಂದು ಸನ್ ಸಿಂಬಲ್ ಆಗಿದೆ. ಇದರ ಅರ್ಥ ಏನು ಅಂತಂದರೆ, ಇದು ಲೂಪ್. ಈ ಲೂಪ್ನಲ್ಲಿ ನಾವು ಯಾವುದೇ ಒಂದು ಸ್ಥಳದಿಂದ ಹೊರಟರೆ ಆ ಸ್ಥಳದಿಂದ ನಾವು ಹೋಗುವಾಗ ನಾವು ದೂರ ಕ್ರಮಿಸಿದಂತೆ ಅನಿಸುತ್ತದೆ. ಆದರೆ ಮತ್ತೆ ನಾವು ಮತ್ತೆ ಅದೇ ಸ್ಥಳಕ್ಕೆ ಬಂದು ಮುಟ್ಟುತ್ತೇವೆ. ಇದು ಲೂಪ್ನ ಒಂದು ಸಣ್ಣ ಮಿಸ್ಟೇಕ್ ಆಗಿದೆ. ಅಂತಂದರೆ ನಾವು ನಮ್ಮ ಜೀವನದಲ್ಲಿ ಏನನ್ನೋ ಒಂದು ಗಳಿಸಿದ್ದೇವೆ ಅಂತ ಎತ್ತರಕ್ಕೆ ಏರಿದ್ದೇವೆ, ಬಹಳಷ್ಟು ಎತ್ತರದಲ್ಲಿದ್ದೇವೆ ಅಂದ್ಕೊಳ್ತೀವಿ. ಆದರೆ ಅದೇ ಮರುಕ್ಷಣದಲ್ಲಿ ನಾವು ಮತ್ತೆ ಇದ್ದ ಸ್ಥಿತಿಗೆ ಅಥವಾ ಯಥಾಸ್ಥಿತಿಗೆ ಬರ್ತೀವಿ. ಇಲ್ಲ ಅಂತಂದರೆ ಅದಕ್ಕಿಂತಲೂ ಹೀನಾಯ ಸ್ಥಿತಿಯನ್ನು ನಾವು ಅನುಭವಿಸ್ತೇವೆ. ಅದು ಈ ಲೂಪ್ನ ಒಂದು ತಂತ್ರವಾಗಿದೆ. ಈ ಲೂಪ್ ಅನ್ನುವುದು ನಮ್ಮ ಜೀವನದಲ್ಲಿ ಎಷ್ಟೋ ಸಾರಿ ನಾವು ಅನುಭವಿಸಿರ್ತೇವೆ. ಈ ಲೂಪ್ನಿಂದಾಗಿ ನಮಗೆ ಯಾವುದೇ ರೀತಿಯ ಲಾಭವೇನೂ ಇಲ್ಲ, ಬದಲಿಗೆ ನಷ್ಟವೇ ಆಗುತ್ತದೆ. ನಾವು ಎಚ್ಚರದಿಂದ ಇರದಿದ್ದರೆ ನಾವು ಬಹಳ ಎತ್ತರಕ್ಕೆ ಬೆಳೆದಿದ್ದೇವೆ, ನಮ್ಮಂತಹ ಬುದ್ಧಿವಂತರು ಯಾರೂ ಇಲ್ಲ, ನಮ್ಮನ್ನು ಹಿಡಿಯುವವರು ಯಾರೂ ಇಲ್ಲ, ನಮಗೆ ಒಂದು ಅದ್ಭುತವಾದ ಶಕ್ತಿ ಇದೆ, ನಮ್ಮಲ್ಲಿ ದುಡ್ಡಿದೆ, ಹಣ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಏನೇನೋ ಅನ್ನಿಸುತ್ತದೆ. ಆದರೆ ಒಂದೇ ಕ್ಷಣದಲ್ಲಿ ನಾವು ಮತ್ತೆ ಇದ್ದ ಸ್ಥಿತಿ, ಮೊದಲಿದ್ದ ಸ್ಥಿತಿ ಅಥವಾ ಅದಕ್ಕಿಂತಲೂ ಹೀನಾಯವಾದ ಸ್ಥಿತಿಯನ್ನು ನಾವು ತಲುಪುವುದು ಖಂಡಿತವಾಗಿಯೂ ಈ ಲೂಪ್ನಿಂದ ಆಗುತ್ತದೆ. ಸ್ನೇಹಿತರೆ, ಈ ಚಾರ್ಟನ್ನು ಒಮ್ಮೆ ನೋಡಿ. ನಾವು ಮೊದಲಿಗೆ ಒಂದು ಗೆರೆಯನ್ನು ಇಟ್ಟಿದ್ದೇವೆ, ಅಲ್ಲಿಂದ ನಾವು ಹೊರಟು ಇದೇ ರೀತಿ ಹೋಗುತ್ತಾ ಹೋಗುತ್ತಾ ಸುತ್ತು ಹಾದು ಮತ್ತೆ ಅದೇ ಸ್ಥಳಕ್ಕೆ ನಾವು ಬಂದು ತಲುಪುತ್ತೇವೆ. ಎಷ್ಟೇ ಸುತ್ತು ಹೊಡೆದರೂ ನಾವು ಇರುವ ಸ್ಥಿತಿಯಲ್ಲೇ ಇರ್ತೇವೆ ವಿನಃ ನಾವು ಒಂದು ಇಂಚು ಸಹಿತ ಸುಧಾರಣೆ ಅಥವಾ ಬೆಳವಣಿಗೆಯನ್ನು ಹೊಂದಿರುವುದಿಲ್ಲ. ನಾವು ತಿಳ್ಕೊಂಡಿರ್ತೇವೆ ಮನುಷ್ಯನಲ್ಲಿ ನಮ್ಮ ನಾವು ಬಹಳಷ್ಟು ಸುಧಾರಣೆ ಆಗಿದ್ದೇವೆ ಎಂದು, ಆದರೆ ಅದು ಆಗಿರುವುದಿಲ್ಲ. ಬದಲಿಗೆ ಈ ಲೂಪ್ನ ಒಂದು ಮಹಾನ್ ಆಟದಲ್ಲಿಯೇ ಬಿದ್ದು ಹೊರಳಾಡುತ್ತಿರ್ತೇವೆ. ಅದು ನಮಗೆ ತಿಳಿದಿರುವುದಿಲ್ಲ. ಈ ಲೂಪ್ಗೆ ಇನ್ನೊಂದು ಉದಾಹರಣೆ ಅಂತಂದರೆ, ನಾವು ಪಂಚಮಿಯಲ್ಲಿ, ನಾಗರ ಪಂಚಮಿಯಲ್ಲಿ ಜೋಕಾಲಿಯನ್ನು ಆಡುತ್ತಿರ್ತೇವೆ. ಅದು ಆ ಜೋಕಾಲಿಯು ಒಂದು ಗಿಡಕ್ಕೆ ಕಟ್ಟಿ ನಾವು ಹಗ್ಗದಿಂದ ಜೋಕಾಲಿ ಆಡುತ್ತೇವೆ. ನಾವು ಎಷ್ಟು ದೂರ ಹೋಗುತ್ತೇವೆ ಎಂದರೆ ಎಂದರೆ ನೆಲದಿಂದ ಕಡಿಮೆ ಅಂತಂದರೆ ಒಂದು ಮೂವತ್ತೈದರಿಂದ ನಲವತ್ತು ಡಿಗ್ರಿವರೆಗೆ ಮೇಲಕ್ಕೇರಿ ಅದೇ ಸ್ಥಿತಿಯಿಂದ ಯಥಾಸ್ಥಿತಿಗೆ ಬಂದು ಮತ್ತೆ ರಿಟರ್ನ್ ಆಗಿ ಒಂದು ಮೂವತ್ತೈದು ನಲವತ್ತು ಡಿಗ್ರಿವರೆಗೆ ನಾವು ಮೇಲಕ್ಕೆ ಏರಿರ್ತೇವೆ. ಅಂದ ಮಾತ್ರಕ್ಕೆ ನಾವು ಮೇಲೇ ಇರುತ್ತೇವೆ ಅಂತಲ್ಲ, ಮತ್ತೆ ನಾವು ಕೆಳಗೆ ಬಂದಿರ್ತೇವೆ, ಯಥಾಸ್ಥಿತಿ ಇರುವ ಸ್ಥಿತಿಗೆ ಬಂದಿರ್ತೇವೆ. ಅದು ನಮಗೆ ಈ ಜೋಕಾಲಿಯಲ್ಲಿ ಅರ್ಥವಾಗುತ್ತದೆ. ನಾವು ಲೂಪ್ ಅಂತಂದರೆ ಏನು ಅನ್ನುವುದನ್ನು ತಿಳಿದುಕೊಳ್ಳಬೇಕಾಗಿದೆ. ಈ ಲೂಪದಿಂದ ಪಾರಾಗುವುದು ಹೇಗೆ ಎನ್ನುವುದಾದರೆ, ಇದು ಕಲಿತ ತಿಳಿದಂತಹ ಜ್ಞಾನಿಗಳಿಂದ ನಾವು ನಿರಂತರವಾಗಿ ಕಲಿಯುತ್ತಲೇ ಇರಬೇಕು. ಅಂದಾಗ ಮಾತ್ರ ನಮ್ಮ ಜೀವನದ ಕಷ್ಟ ನಷ್ಟಗಳ ಲೂಪದಿಂದ, ಬಡತನದಿಂದ ಹಾಗೂ ನಮಗಿರುವಂತಹ ತೊಂದರೆಗಳಿಂದ ನಾವು ಹೊರಗೆ ಬರಬೇಕೆಂದರೆ ನಾವು ನಿರಂತರವಾಗಿ ಕಲಿಯುತ್ತಿರಬೇಕು ಹಾಗೂ ನಮಗಿಂತ ತಿಳಿದವರ ಸ್ನೇಹವನ್ನು, ಗುರುಗಳ ಸ್ನೇಹವನ್ನು ಮಾಡಬೇಕಾದದ್ದು ಬಹಳ ಬಹಳ ಅವಶ್ಯಕವಾಗಿದೆ. ಇಲ್ಲದಿದ್ದರೆ ನಾವು ನಿರಂತರವಾಗಿ ಈ ಲೂಪ್ನ ಆಟದಲ್ಲಿ ಬಿದ್ದು ಹೊರಳಾಡುತ್ತಿರ್ತೇವೆ, ನರಳಾಡುತ್ತೇವೆ. ನಾವು ನಮಗೇ ತಿಳಿದುಕೊಂಡಿರ್ತೇವೆ ನಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ ಎಂದು. ನಾವು ಯಾವಾಗ ಈ ಲೂಪ್ನ ಒಂದು ತುದಿಯಿಂದ ಮತ್ತೊಂದು ತುದಿಗೆ ಕೆಳಕ್ಕೆ ಬಂದು ಬೀಳುತ್ತವೆಯೋ ಆಗಲಾದರೂ ನಾವು ಇದನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಅರ್ಥ ಮಾಡಿಕೊಳ್ಳದೇ ಹೋದರೆ ಈ ಲೂಪ್ನ ಆಟ ಎಂದಿಗೂ ಮುಗಿಯುವುದಿಲ್ಲ. ಒಂದು ಸಲ ನಾವು ಬಹಳ ಎತ್ತರಕ್ಕೆ ಬೆಳೆದಂತೆ ಅನಿಸುತ್ತದೆ, ನಮ್ಮಷ್ಟು ಬೆಳವಣಿಗೆಯನ್ನು ಯಾರೂ ಹೊಂದಿಲ್ಲ ಎನ್ನುವ ರೀತಿ ಅನಿಸುತ್ತದೆ. ಅದೇ ಕ್ಷಣ ಮತ್ತೊಂದು ಕ್ಷಣಗಳಲ್ಲಿ ನಾವು ಕೆಳಗೆ ಬಿದ್ದು ಹೊರಳಾಡುತ್ತಿರುತ್ತೇವೆ, ದುಃಖ ದುಮ್ಮಾನಗಳಿಂದ ಅಳುತ್ತಿರುತ್ತೇವೆ. ಇದೆಲ್ಲವನ್ನೂ ನಾವು ಮೀರಿ ನಿಲ್ಲಬೇಕೆಂದರೆ ಸದ್ಗುರುವಿನ ಆಶೀರ್ವಾದ ಹಾಗೂ ಮತ್ತು ಮಾತು ಮಾತುಗಳು ಅವರ ಮಾತುಗಳನ್ನು ನಾವು ಕೇಳಬೇಕಾದದ್ದು ಅವಶ್ಯಕವಾಗಿದೆ. ಅಥವಾ ಯಾವುದೇ ಉದ್ಯೋಗ ವ್ಯವಹಾರಗಳನ್ನು ಮಾಡುವವರ ಮಾಡುತ್ತಿದ್ದರೆ ಅಂತಹ ಒಳ್ಳೆಯ ಜನರ ಸಹವಾಸವನ್ನು ಮಾಡಿ ಅವರಿಂದ ನಾವು ಆ ಉದ್ಯೋಗಕ್ಕೆ ಬೇಕಾದಂಥ ಟೂಲ್ಸ್ಗಳು ಹಾಗೂ ಅನುಭವಗಳನ್ನು ತಿಳಿದುಕೊಂಡು ಮೇಲಕ್ಕೆ ಏರುತ್ತಾ ಹೋದಾಗ ಮಾತ್ರ ನಾವು ಈ ಲೂಪ್ನಿಂದ ದಾಟಿ ಒಂದು ಹೆಜ್ಜೆ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯವಾಗುತ್ತದೆ. ವಿನಃ ನಾವು ಅಹಂನಲ್ಲಿ ಉಳಿದರೆ ಈ ಲೂಪ್ ಯಾವತ್ತಿಗೂ ನಮ್ಮನ್ನು ಕೆಳಮುಖವಾಗಿಯೂ ತಳ್ಳುತ್ತದೆ, ಮತ್ತೆ ಮೇಲೆ ಒಯ್ಯುತ್ತದೆ, ಮತ್ತೆ ಕೆಳಗೆ ತುಳಿದು ಹಾಕುತ್ತದೆ. ಇದರ ಆಟದಿಂದ ನಾವು ಹೊರಗೆ ಬರಬೇಕಾದದ್ದು ನಮಗೆ ಮುಖ್ಯವಾಗಿದೆ. ನಾವು ಹೊರಗೆ ಬರದೇ ಹೋದರೆ ನಾವು ಅಲ್ಲಿಯೇ ಇದ್ದು ಕೊಳೆಯಬೇಕಾಗುತ್ತದೆ. ಧನ್ಯವಾದಗಳು.